ಬೆಡಕಿಹಾಳದಲ್ಲಿ ಯುಗಾದಿ ಪಾಡ್ಯಮಿ ಪ್ರಯುಕ್ತ ಐದು ಸಾವಿರಕ್ಕೂ ಅಧಿಕ ಭಕ್ತರಿಂದ ಸಿದ್ದೇಶ್ವರ ದೇವರಿಗೆ ದಂಡ ನಮಸ್ಕಾರದೊಂದಿಗೆ ಹರಕೆ ಪೂರೈಸಿದ ಭಕ್ತ ಸಮೂಹ. ಹೌದು, ಮೂರ್ನೂರು ವರ್ಷಗಳ ಪರಂಪರೆ ಹೊಂದಿದ ಜಾಗೃತ ದೇವಸ್ಥಾನ NIPPANI ತಾಲೂಕಿನ ಬೆಡಕಿಹಾಳ ಗ್ರಾಮದ ಸಿದ್ದೇಶ್ವರ ಮಂದಿರದಲ್ಲಿ ಯುಗಾದಿ ಪಾಡ್ಯಮಿ ಪ್ರಯುಕ್ತ ಸೋಮವಾರ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಏಳು ಗಂಟೆಯವರೆಗೆ ಐದು ಸಾವಿರಕ್ಕೂ ಅಧಿಕ ಭಕ್ತರು ದಂಡ ನಮಸ್ಕಾರದೊಂದಿಗೆ ಹರಕೆ ಪೂರೈಸಿ ಕೃತಾರ್ಥರಾದರು. ಸಿದ್ದೇಶ್ವರ ಮಂದಿರದಲ್ಲಿ ಬೆಳಗಿನ ಜಾವ ನಾಲ್ಕು ಗಂಟೆಗೆ ವಿಶೇಷ ಅಕ್ಕಿ ಪೂಜೆ, ಆರತಿಯ ನಂತರ ಮೊದಲ ದಿನವೇ ಸುತ್ತಲಿನ ಬಡ್ಗಾಂವ್, ಗಡಿಂಗ್ಲಜ್, ಯಲಿಮುನ್ನೋಳಿ, hukkeri, ಬಸ್ತವಾಡ್, ಜನವಾಡ್, ಬೆಳಕೂಡ್, ನಾಗರಮುನ್ನೋಳಿ ಗ್ರಾಮಗಳಿಂದ ಆಗಮಿಸಿದ್ದ ಹಾಗೂ ಗ್ರಾಮದ ಭಕ್ತರು ಸೇರಿ ತಮ್ಮ ನಿವಾಸಗಳಿಂದ, ತೋಟದಿಂದ ಸಿದ್ದೇಶ್ವರ ಮಂದಿರಕ್ಕೆ ಆಗಮಿಸಿ ದೇವರಿಗೆ ಮಕ್ಕಳು, ಯುವಕರು, ವಯೋವೃದ್ಧರು ಸೇರಿ ಸಾವಿರಾರು ಭಕ್ತರು ಮಂದಿರದ ಸುತ್ತ ದಂಡ ನಮಸ್ಕಾರ ಹಾಕಿ ದರ್ಶನ ಪಡೆದು ಹರಕೆ ಪೂರೈಸಿದರು. ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಸಿದ್ದೇಶ್ವರ ಮಂದಿರದಲ್ಲಿ ದೇವರಿಗೆ ಪಂಚಾಮೃತ ಅಭಿಷೇಕ, ಅಕ್ಕಿ ಮಹಾಪೂಜೆಯ ನಂತರ ಮಂದಿರದಲ್ಲಿ ಪಲ್ಲಕ್ಕಿ ಉತ್ಸವ, ಕಮಿಟಿ ಭಕ್ತರಿಂದ ದೊಡ್ಡ ಪಲ್ಲಕ್ಕಿ ಉತ್ಸವ ನಡೆಯಿತು. ಈ ಸಂದರ್ಭದಲ್ಲಿ ಅರ್ಚಕರಿಂದ ಹಾಗೂ ಭಕ್ತ ಸಮೂಹದಿಂದ ಕಾಯಿ ಕರ್ಪೂರ ನೈವೇದ್ಯ ಅರ್ಪಿಸಿ ಸಾಮೂಹಿಕ ದರ್ಶನ, ಮಂದಿರ ಪ್ರದಕ್ಷಿಣೆ ನಡೆಯಿತು. ಮಂದಿರದಲ್ಲಿ ನಡೆದ ಯುಗಾದಿ ಪಾಡ್ಯಮಿ ವಿಶೇಷ ಪೂಜಾ ಕೈಂಕರ್ಯಗಳಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡು ಪಲ್ಲಕ್ಕಿ ಉತ್ಸವ ಪೂಜೆಯೊಂದಿಗೆ ದರ್ಶನ ಪಡೆದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, NIPPANI.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.